Hi friends, how are you all? ನಾನು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ ಈ ಪಪ್ಪು. ಈ ಪಪ್ಪನ್ನು ನಾನು ತುಂಬ ಈಸಿಯಾಗಿ ಕಡಿಮೆ ತುಂಬಾ ಲಿಮಿಟೆಡ್ ಐಟಮಿಂದ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದಕ್ಕೆ ನಾವು ನಮ್ಮ ಈ ಸೊಪ್ಪಿಗೆ ಏನು ಹೇಳ್ತಾರೆ ಅಂತಂದರೆ, ತೆಲುಗಿನಲ್ಲಿ ತೋಟಕೂರ ಅಂತ ಕರೀತಾರೆ, ಕನ್ನಡದಲ್ಲಿ ರಾಜಗಿರಿ ಅಂತಾರೆ, ಅರಿವೆ ಸೊಪ್ಪು ಅಂತಾರೆ, ದಂಟಿನ ಸೊಪ್ಪು ಅಂತಾರೆ. ಈ ಸೊಪ್ಪನ್ನು ನಾನು ನೀಟಾಗಿ ಒಂದು ದೊಡ್ಡ ಕಟ್ಟನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನೋಡಿ ಜಸ್ಟ್ ಒಗ್ಗರಣೆ ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಹಿಂಗು, ಕರಿಬೇವಿನ ಸೊಪ್ಪು, ಸ್ವಲ್ಪ ಮೆಣಸಿನ್ಕಾಯಿನ ಹಾಕಿ ಒಗ್ಗರಣೆ ಮಾಡ್ತಾಯಿದ್ದೀನಿ. ಸಾಧ್ಯ ಆದರೆ ಹಸಿ ಕರಿಬೇವಿನ ಸೊಪ್ಪಿನ ಯೂಸ್ ಮಾಡಿರಿ. ಇದು ಜಸ್ಟ್ ಈ ಸೊಪ್ಪಿನ ಫ್ಲೇವರೇ ಬರೋ ಥರ ನಾನು ಈ ಪಪ್ಪನ್ನ ಮಾಡ್ತಾಯಿದ್ದೀನಿ. ಇದು ಆಂಧ್ರದಲ್ಲಿ ತುಂಬ, ಆಂಧ್ರ ತೆಲಂಗಾಣ ಸೈಡ್ ಚೆನ್ನಾಗಿ ಮಾಡ್ತಾರೆ. ಇದಕ್ಕೆ ನಾವು ಜಾಸ್ತಿ ಸಾಂಬಾರು ಪೌಡರು, ಧನಿಯಾ ಪೌಡರ್ ಏನು ಯೂಸ್ ಮಾಡೋದಿಲ್ಲ. ಜಸ್ಟ್ ನೋಡಿ ನಾನು ಹೇಗೆ ಮಾಡ್ತಾಯಿದ್ದೀನಿ ಅಂತ. ಇದೇ ರೀತಿ ಮಾಡಿಕೊಂಡ್ರೆ ಸೊಪ್ಪಿನ ಫ್ಲೇವರ್ ಏನಿರುತ್ತೆ, ಪ್ರತಿಯೊಂದು ಸೊಪ್ಪಿಗೂ ಒಂದೊಂದು ಫ್ಲೇವರ್ ಇರುತ್ತೆ. ಆ ಫ್ಲೇವರ್ ನಾವು ಆ ಸ್ವಾದನ ಸವಿಬೇಕು ಅಂತಂದರೆ ನಾವು ಈ ರೀತಿ ಮಾಡ್ಕೊಂಡು ತಿನ್ನಬೇಕು. ಎಲ್ಲದಕ್ಕೂ ಪ್ರತಿ ಒಂದು ಇದಕ್ಕೂ ಸಾಂಬಾರು ಪೌಡರ್ ಆಯಿತು, ಹುಳಿ ಪೌಡರ್ ಆಯಿತು ಯೂಸ್ ಮಾಡಬಾರ್ದು. ಈ ರೀತಿ ಸೊಪ್ಪುಗಳನ್ನ ನಾವು ಈ ರೀತಿಯೇ ಯೂಸ್ ಮಾಡ್ಕೊಂಡು ತಿಂದರೆ ಇದೇ ರೀತಿ ನೋಡಿ ಲಾಸ್ಟಿಗೆ ಗೊತ್ತಾಗುತ್ತೆ ನಿಮಗೆ ನಾನು ಎಷ್ಟು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ, ಏನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ಅಂತೇಳಿ. ತುಂಬಾ ಸಿಂಪಲ್ಲು. ಆಲ್ರೆಡಿ ನಾನು ಸೊಪ್ಪನ್ನ ನೀಟಾಗಿ ತೊಳೆದು 2-3 ಸರ್ತಿ ತೊಳೆದು ಸಣ್ಣಗೆ ಕಟ್ ಮಾಡಿ ಹೆಚ್ಚಿಟ್ಕೊಂಡಿದ್ದೀನಿ. ಬೇಳೆಯನ್ನು ಸಹ ಬೇಯಿಸಿಟ್ಕೊಂಡಿದ್ದೀನಿ. ಸಪ್ರೇಟ್ ಬೇಳೆನ ಬೇಯಿಸಿಟ್ಕೊಂಡ್ರೆ ಆಯಿತು. ಒಂದು ವಿಷಲ್ಗೆ ಆ ಬೇಳೆ ಎಲ್ಲ ಫುಲ್ಲು ಬೆಂದೋಗ್ಬಿಡುತ್ತೆ ಕುಕ್ಕರಲ್ಲಿ ಹಾಕಿಟ್ರೆ. ನೋಡಿ, ನಾನು ಜಸ್ಟ್ ಸೊಪ್ಪನ್ನ ಒಗ್ಗರಣೆ ಹಾಕಿ ಸೊಪ್ಪು ಮಿಕ್ಸ್ ಮಾಡಿ ಜಸ್ಟ್ 5 ಮಿನಿಟ್ಸ್ ಅದನ್ನು ಬೇಯೋದಕ್ಕೆ ಬಿಡ್ತಾಯಿದ್ದೀನಿ. ಏನು ನೀರೇನು ಹಾಕಬಾರ್ದು, ತುಂಬಾ ಈಸಿ. ಹಾಗೆ ಇದನ್ನು ಚಪಾತಿಗೆ, ಹಾಗೆ ರೊಟ್ಟಿಗೆ, ಅನ್ನ ತುಪ್ಪ, ಸ್ವಲ್ಪ ಬಿಸಿ ಬಿಸಿ ಅನ್ನ ತುಪ್ಪ ಜೊತೆ ಈ ಪಪ್ಪನ್ನ ಹಾಕ್ಕೊಂಡು ತಿಂದರೆ ಸೂಪರ್ ಇರುತ್ತೆ. ಮಿಸ್ ಮಾಡದೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಾಗುತ್ತೆ ಇದು. ಅಷ್ಟೇ ಸಿಂಪಲ್ಲಾಗಿ ಜಸ್ಟ್ ಒಂದು 10 ಮಿನಿಟ್ಸಲ್ಲಿ ಆಗೋಗುತ್ತೆ. ನಾನು ಆದಷ್ಟು ಕಡಿಮೆ ಇಂಗ್ರೀಡಿಯೆಂಟ್ಸಿಂದ ಕಡಿಮೆ ಸಮಯದಲ್ಲಿ ಆಗುವಂಥ ಇದನ್ನು ರೆಸಿಪೀಸ್ನ ತೋರಿಸ್ತಾ ಇರ್ತೀನಿ. ದಯವಿಟ್ಟು ಮಿಸ್ ಮಾಡದೆ ನೋಡಿ. ಹಾಗೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ನಾನೀಗ ಸ್ವಲ್ಪ ಉಪ್ಪು ಹಾಗೆ ಅರಿಶಿನ ಪುಡಿನ ಹಾಕಿದ್ದೀನಿ.
ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ಬಾರ್ದು. ಆದಷ್ಟು ಖಾರದ ಪುಡಿ ಇಲ್ಲ ಒಣಮೆಣ್ಸಿನ್ಕಾಯಿ ಈ ರೀತಿ ಒಗ್ಗರಣೆ ಹಾಕಿದ್ದೀರಲ್ಲ, ಅದೇ ರೀತಿ ಜಸ್ಟ್ ನೀವು ಒಣಮೆಣ್ಸಿನ್ಕಾಯಿನೇ ಹಾಕ್ತೀನಿ, ನನಗೆ ಖಾರದ ಪೌಡರ್ ಸಹ ಬೇಡ ಅಂತ ಅನ್ನೋರು ಸ್ವಲ್ಪ ಮೆಣಸಿನ್ಕಾಯಿನ ಜಾಸ್ತಿ ಹಾಕ್ಕೊಳ್ಳಿ, ಸ್ವಲ್ಪ ಖಾರಕ್ಕೆ ಅಡ್ಜಸ್ಟ್ ಆಗುವಷ್ಟು. ನಾನಿಲ್ಲಿ ಮೆಣಸಿನ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ 1 ಸ್ಪೂನ್ ಮೆಣಸಿನ ಪೌಡರ, ಮೆಣಸು ಮೀನ್ಸ್ ಖಾರದ ಪುಡಿ, ಮೆಣಸು ಅಂದರೆ ಪೆಪ್ಪರಲ್ಲ, ಖಾರದ ಪುಡಿನ 1 ಸ್ಪೂನಷ್ಟು ಯೂಸ್ ಮಾಡ್ತಾಯಿದ್ದೀನಿ ಅಷ್ಟೇ. ನಾನಿಲ್ಲಿ 2-3 ಸರ್ತಿ ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ಅದು ಸ್ವಲ್ಪ ಸೊಪ್ಪಿನ ಒಂದು ಕಡ್ಡಿ ಏನಿರುತ್ತೆ, ಎಳೆಯ ಒಂದು ದಂಟು, ಅದನ್ನು ಸಹ ನಾನು ನೀಟಾಗೆಲ್ಲ ಕಟ್ ಮಾಡಿ ಹಾಕಿದ್ದೀನಿ. ಅದರಲ್ಲಿ ಸಿಕ್ಕಾಪಟ್ಟೆ ಪೌಷ್ಟಿಕಾಂಶ ಇರುತ್ತೆ, ಅದನ್ನು ಬಿಸಾಕಬಾರ್ದು. ಕೆಲವರು ಬರೀ ಸೊಪ್ಪನ್ನಷ್ಟೇ ಯೂಸ್ ಮಾಡಿ ದಂಟು ಅದನ್ನೆಲ್ಲ ಸಣ್ಣಗೆ ಇರೋವಂಥದ್ದೆಲ್ಲ ದಂಟನ್ನ ಬಿಸಾಕ್ತಾರೆ, ಹಾಗೆ ಮಾಡಬಾರ್ದು. ಆದಷ್ಟು ಎಳೆದ ತಗೊಳ್ಳಿ ಸೊಪ್ಪನ್ನ. ಈ ರೀತಿ ಚೆನ್ನಾಗಿ ಕಟ್ ಮಾಡಿ ನೀಟಾಗಿ ಸಣ್ಣ ಕಟ್ ಮಾಡಿ ಈ ಥರ ಸಾರಿಗೆ ಬಳಸಿ. ಇದು ಪಪ್ಪು. ಇದು ಆ್ಯಕ್ಚುಲಿ ಇದನ್ನು ಜಾಸ್ತಿ ತೆಲಂಗಾಣ ಸೈಡ್ ಮಾಡ್ತಾರೆ ಈ ರೀತಿ. ಸಾಮಾನ್ಯವಾಗಿ ಈ ಪಪ್ಪು ಸಾರನ್ನ ಪಾಲಕ್ ಸೊಪ್ಪಲ್ಲಿ ಜಾಸ್ತಿ ಮಾಡ್ತಾರಲ್ವ, ನಾನು ಈ ರೀತಿ ಸೊಪ್ಪನ್ನ ಯೂಸ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ತೋಟಕೂರ ಸೊಪ್ಪು, ರಾಜಗಿರಿ ಸೊಪ್ಪು ಅಂತಲೂ ಕರೀತಾರೆ ನಮ್ಮ ಉತ್ತರ ಕರ್ನಾಟಕದವರು. ರಾಜಗಿರಿ ಅಂತಾರೆ, ತೋಟಕೂರ ಅಂತಾರೆ, ಆಮೇಲೆ ಹರಿವೆ ಸೊಪ್ಪು ಅಂತ ಹೇಳ್ತಾರೆ. ಇದನ್ನು ಇಂಗ್ಲೀಷ್ನಲ್ಲಿ ಅಮರ್ತಸ್ ಅಂತ ಹೇಳ್ತಾರೆ. ಅಮರಂತಸ್ ಅಂತ ಹೇಳಿ ಕರೀತಾರೆ. ಇದು ಈ ಫ್ಲೇವರ್ ಮೈಲ್ಡಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಈ ರೀತಿ ಪಪ್ಪು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಬಸ್ಸಾರು ಸಹ ಚೆನ್ನಾಗಿರುತ್ತೆ ಈ ಸೊಪ್ಪಲ್ಲಿ ಮಾಡೋದಕ್ಕೆ. ಯೂಶ್ವಲಿ ಬಸ್ಸಾರೆಲ್ಲ ಕಾಮನ್ನಾಗಿ ಮಾಡ್ತಾರೆ. ಈ ರೀತಿ ನಾನು ಪಪ್ಪು ಮಾಡೋದು ತೋರಿಸ್ತಾ ಇದ್ದೀನಿ, ಇದು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ಈ ರೀತಿ ಮಾಡ್ಕೊಂಡು ಒಂದು ಸರಿ ತಿಂದು ನೋಡಿ, ನೀವು ಈ ಸಾರಿಗೆ ಫ್ಯಾನ್ ಆಗಿಬಿಡ್ತೀರ. ನೋಡಿ ಆಯಿತು. ಆದಷ್ಟು ನಾನು ಬೇಯಿಸಿಟ್ಕೊಂಡಿರೋ ಬೇಳೆನ ನಾನು ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಅಲ್ಲಿ ಅದು ಚೆನ್ನಾಗಿ ನಾನು ಅದನ್ನು ಸ್ಮ್ಯಾಶ್ ಸಹ ಮಾಡಿಲ್ಲ, ಹಾಗೆ ಡೈರೆಕ್ಟ್ ಹಾಕ್ತಾಯಿದ್ದೀನಿ. ಅಷ್ಟು ಚೆನ್ನಾಗಿ ಬೆಂದಿದೆ ಅದು. ಇಷ್ಟೇ ಇದು ಆಗೋಯ್ತು. ಜಸ್ಟ್ 1 ಸ್ಪೂನ್ ನೀವು ಖಾರದ ಪೌಡರ್ನ ಅಷ್ಟೇ ಆ್ಯಡ್ ಮಾಡಬೇಕಾಗಿರೋದು. ಉಪ್ಪು, ಖಾರದ ಪುಡಿ, ಅರಿಶಿನ, ಹಾಗೆ ಸ್ವಲ್ಪ ಒಗ್ಗರಣೆ ಏನು ಮಾಡ್ಕೊಂಡಿದ್ದೀರ ಅದು. ಇದಕ್ಕೆ ಮತ್ತೆ ಇದ್ರ ಮೇಲೆ ಒಗ್ಗರಣೆ ಹಾಕೋ ಅವಶ್ಯಕತೆ ಏನಿಲ್ಲ. ಆಲ್ರೆಡಿ ನಾವು ಒಗ್ಗರಣೆ ಮಾಡಿದ ಮೇಲೇ ಬೇಳೆ ಸೊಪ್ಪನ್ನು ಬೇಯಿಸ್ಕೊಂಡಿರೋದ್ರಿಂದ ಇದಕ್ಕೆ ಮತ್ತೆ ಏನು ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ. ನಾನಿಲ್ಲಿ ಸ್ವಲ್ಪ ಖಾರ ಕಮ್ಮಿ ಅನ್ನಿಸ್ತು ಅಂತೇಳಿ ಖಾರ ಮತ್ತು ಉಪ್ಪನ್ನು ಸ್ವಲ್ಪ ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ರುಚಿ ನೋಡಿಕೊಂಡು ನೀವು ಅದಕ್ಕೆ ಸೂಟಬಲ್ ಆಗೋ ರೀತಿಯಲ್ಲಿ ಖಾರ ಉಪ್ಪನ್ನು ಆ್ಯಡ್ ಮಾಡಿಕೊಂಡ್ರೆ ಆಯಿತು.
ಜಸ್ಟ್ ಬೇಳೆ ಸೊಪ್ಪು ಅಷ್ಟೆ. ಇದಕ್ಕೆ ನೀವು ಟೊಮೆಟೊ ಹಾಕ್ತಾಯಿಲ್ಲ, ಹುಳಿಯನ್ನು ಹಾಕ್ತಾಯಿಲ್ಲ, ಹುಣಸೆ ಹುಳಿ ಹಾಕ್ತಾಯಿಲ್ಲ, ಏನೂ ಹಾಕ್ತಾಯಿಲ್ಲ. ಜಸ್ಟ್ ಈ ಫ್ಲೇವರ್ ಜೊತೆ, ಸೊಪ್ಪಿನ ಫ್ಲೇವರ್ ಜೊತೆ ನೀವು ಬೇಳೆನ ಹಾಕ್ತಾಯಿದ್ದೀರಾ ಅಷ್ಟೇ. ಈರುಳ್ಳಿ ಒಗ್ಗರಣೆ ಹಾಕಿದ್ದೀರಾ, ಹಿಂಗೆ ಒಗ್ಗರಣೆ ಹಾಕಿದ್ದೀರಾ ಅಷ್ಟೇ. ಇಷ್ಟು ಸಿಂಪಲ್ಲಾಗಿ ನೀವು ಮಾಡಿ ನೋಡಿ, ನಿಮಗೆ ನೆಕ್ಸ್ಟ್ ನೀವು ಪದೇ ಪದೇ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ. ತುಂಬಾ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಇಷ್ಟು ಚೆನ್ನಾಗಿರೋ ರುಚಿಕರವಾಗಿರೋ ಅಂಥ ಪಪ್ಪನ್ನ ಮಾಡೋದು ಹೇಳ್ಕೊಟ್ಟಿದ್ದೀನಿ ಇವತ್ತು. ದಯವಿಟ್ಟು ಆದಷ್ಟು ಟ್ರೈ ಮಾಡಿ, ನನಗೆ ಈ ರುಚಿ ಹೇಗೆ ಬಂತು ನೀವು ಮಾಡಿದಾಗ ಅಂತಲೂ ಸಹ ಹೇಳಿ. ಇದು ಚಪಾತಿಗೆ ಮಾತ್ರ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಕಾಂಬಿನೇಷನ್ನು ತುಂಬ ಚೆನ್ನಾಗಿರುತ್ತೆ. ಚಪಾತಿ ಬಿಸಿ ಅನ್ನ ತುಂಬ ಬೇಗನೂ ಆಗುತ್ತೆ. ಆದಷ್ಟು ಈ ವರ್ಕ್ ಮಾಡೋರಿಗೆ ಇದು ತುಂಬ ಈಸಿಯಾಗಿ ಮಾಡ್ಕೊಂಡು ಹೋಗ್ಬೋದು. Thank you for the watching.